ಇವತ್ತಿಗೆ 10ನೇ ದಿನ, ಇನ್ನೂ ಏನು ಲೋಡಿಂಗ್ ಬಂದಿಲ್ಲ. ಮಧ್ಯಾಹ್ನ 3 ಗಂಟೆ ಆಗೈತಿ. ಮಳೆ ಮಾತ್ರ ಭಾಳ ಜೋರು ಬರತೈತಿ. ಕೇಳೇವಿ ಕಂಪ್ನಿ ಒಳಗೆ, ಅದಾವ ಅಂತ ಹೇಳ್ಯಾರ ಲೋಡಿಂಗ್. ಏನೋ ಒಂದು ಸ್ವಲ್ಪ ಬಿಲ್ಲಿಂಗ್ ಪ್ರಾಬ್ಲಮ್ ಐತೆ ಅಂತ. ಆದ್ರೆ ಅಕ್ಕವಂತ ತಂದಾರ ಇವತ್ತು ಎರಡು ಮೂರು ಗಾಡಿ, ನೋಡೋಣ.
ಹೇಳಿ ಒಮ್ಮೆ. ನಿನ್ಗೆ ಹೇಳೀನಿ, ನೀವು ಒಂದ್ ಎಲ್ಲಿ ಅಂತ ಹೇಳಿದಿ? ಸುಳ್ಳ ನಾಟಕ ಆಡಿಸ್ತಾನ.
ಹೇಳಿಲ್ಲ ಅದೇ.
ಏನಾರ ಅನ್ನ, ಮಾವನಾರ ಅನ್ನ, ಯಾರ ಬಂದ ಆಟ ಅನ್ನ. ಕಿವಿಗೆ ಒಂದು ಚಪ್ಪಲಿ ಬಂದು ಕಟ್ಲೇನೆ? ನಾಟಕ ಮಾಡಿ ಎಲ್ಲಿ ತುಂಬಿವಿ?
ಏನಿಲ್ಲ, ಗಣಪ ಹೋಗೋ ಮಟ್ಟ ಏನಿಲ್ಲ.
ನಾ ಹೋದೆ.
ತುಂಬಿದ್ರೆ ಕಮ್ಮಿ ತುಂಬಿಲ್ಲ.
ಒಂದು ಸಿಗರೇಟ್ ತಗೋತೀನಿ.
10 ದಿನ ಆತ್ರಿ ಇವತ್ತಿಗೆ. ಈಗ ಲೋಡಿಂಗ್ ಬಂದೈತೆ ಗಾಡಿಗೆ. ಹಚ್ಚ ಅಂದಾರ ಪಾಯಿಂಟಿಗೆ, ಹಚ್ಚಾತೀನಿ. ನೋಡೋಣ ಯಾವ ಯಾವ ಊರು ಅಂತೇಳಿ ಇನ್ನೂ ಹೇಳಿಲ್ಲ, ಹೇಳ್ತೇನೆ ನಾನು. ಬಾಡಿಗೆ ಅದು ಮಾತಾಡೀನಿ, ಹಚ್ತೇನೆ ಗಾಡಿ. ಹಾಂ, ನೋಡು ಮತ್ತೆ 10 ದಿನ ಆಮ್ಯಾಗ ಲೋಡಿಂಗ್ ಹಚ್ಚೇವಿ ಇವತ್ತೆ. ಬರ್ರಿ ಸುದೀಪ್ ಅನ್ನಾರೇ, ಬಡ ಬಡ ಹಾಕ್ ಬರ್ರಿ. ನನ್ನ ಗಾಡಿಗೆ ಅಂದ್ರೆ ಎಲ್ಲಾರು ಇಳಿಬೇಕು, ಎಲ್ಲಾರು ಹಾಕ್ಬೇಕು ನೀವು. <laughs> ರೂಲ್ಸ್ ಅದ.
ಎರಡಕ್ಕೆ ಎರಡಕ್ಕೆ ಹಚ್ಬೇಕು.
ಹಚ್ಚಿ ಆ ಕಡೆ ಸೈಡ್ ತೋ. ಹಾಂ, ಹೌದಿಲ್ರಿ ಸುದೀಪನಾರೇ? ಪ್ರೂಫ್ ರೀ. ಮತ್ತು ನೀವು ಏನಾರ ತಕೊಂಡ್ರೆ ಆಮ್ಯಾಗ? ಹಾಂ, ಹೌದು. ಮತ್ತೆ ಸೈಡ್ ತೊಂಬ ಈ ಕಡೆ. ಹೆಂಗೈತಿ ನಮ್ಮ ಕೈಯಾಗ?
ಎಲ್ಲಾರು ನೋಡ್ತಾರ ಅದನ್ನ.
ಎಲ್ಲಿ ನಮ್ಮ ಹುಡುಗರು ಹೋಗ್ಯಾವ ನಾವು.
ನೋಡಿದ್ರೆ ನೋಡವಲ್ರಕ್ಕ, ಬೈವಲ್ರಕ್ಕ ನಿನಗೆ. ಹಾಂ, ಏನಿಲ್ಲಪ್ಪ, ಬಾ.
ಅಲ್ಲ, ಅವ್ನ ಕಾಲು ಅದು ಅಡ್ತಾರಾಗೈತಿ ಈಗ ಅದ. ಈಟ ಅಡ್ತಾರಾಗೈತಿ, ಎದಿ ಮೇಲೆ ಆಗೈತಿ ಈಗ ಅದ.
ಖಾಲಿ ಮಾಡ್ಕೊಂಬಂದ್ಬಿಡಿಯಪ್ಪ. ಗಾಡಿ ಅಂತೂ ಫುಲ್ ಲೋಡ್ ಆಗೈತಿ, ಇನ್ನೂ ಬಿಲ್ ಬಂದಿಲ್ಲ. ಬಿಲ್ ಬಂದ್ರೆ ತೊಗೊಂಡು ಹೋಕೇನ್ರಿ. ಏ ಹೋಗ್ ಹೋಗ್ ಬಾ, ಇದ್ದಿದ್ದು ಪಾಳೆ ಬಿಟ್ಟು ನಡಿ ಮನೆಗೆ, ಸೀದಾ ಮನೆಗೆ ಹೋಗಿ ಮುಕ್ಕೋ. ತುಂಬಿದ್ರೆ ಏನಾಕಿತ್ತವನು?
ಜನ ಆಯ್ತದ, ಹೋಗಂಗಿಲ್ಲ.
ಹಾಂ.
ಟೋಲ್ ಬಂದ ಯಾರು.
ಓ, ಮನೆಗೆ ಹೋಗಿ ನಡಿ. ಫೈನಲ್ ಆಗಿ ಬಿಲ್ ಬಂತು, ಎಲ್ಲ ಬಿಲ್ ಈಗ ಕೊಟ್ರ. ಈಗ ಖಾಲಿ ಮಾಡಕ್ಕೆ ಹೋಗ್ಬೇಕು. ಈಗ ನಾಳೆ ಬೆಳಿಗ್ಗೆ ಖಾಲಿ ಮಾಡ್ತೀನಿ ಅಂದ್ರೆ ಎಲ್ಲರೂ, ಅದಕ್ಕೆ ಹೊಂಟೇನಿ ರೀ. ಬಿಲ್ ಎಲ್ಲ ಬಂದಾವು, ಎಲ್ಲ ತೊಗೊಂಡಿನಿ, ಗಾಡಿನೂ ಚಲೋ ಮಾಡೀನಿ. ಈಗೇನೇ ಸೀದಾ ಮನೆಗೆ ಹೋಗೋದು. ನಾಳೆ ಬೆಳಿಗ್ಗೆ ಬೆಳಿಗ್ಗೆ 6 ಗಂಟೆಗೆ ಖಾಲಿ ಮಾಡ್ತೇನೆ ಅಂತ ಹೇಳ್ಯಾರ ಒಂದು ಪಾಯಿಂಟಿ, ಅಲ್ಲಿ ಹೋಗ್ಬೇಕೇನು. ಬರ್ರಿ. ಅಲ್ಲಿಂದ ಸೀದಾ ಡೀಸೆಲ್ ಪಂಪಿಗೆ ಬಂದೆ. 2300 ರೂಪಾಯಿ ಡೀಸೆಲ್ ಹಾಕ್ರಿ ಅಂದರೆ ಹಾಕತ್ತಾರ. ಮೊದ್ಲು ಇನ್ನು ಸ್ವಲ್ಪ ಐತಿ, ಒಂದು 2 ಪಾಯಿಂಟ್ ಡೀಸೆಲ್ ಐತಿ. 2300 ಹಾಕಿದ್ರೆ ಫುಲ್ ಆಗ್ಬೋದು. ಅದಕ್ಕೆ ಹಾಕಿಸ್ಕೊಂಡು ಡೀಸೆಲ್ ಹಾಕ್ಸ್ಕೊಂಡು ಹೋಗಕ್ಕೆ ಬಂದೆ ನೋಡ್ರಿ ಕಂಪನಿ. ಡೀಸೆಲ್ ಎಲ್ಲ ಹಾಕಿಸ್ಕೊಂಡೆ, ಹಾಕಿಸ್ಕೊಂಡು ಈಗ ಸೀದಾ ಮನೆಗೆ ಹೊಂಟೆ ನೋಡ್ರಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಅಲ್ಲಿ ಮಟ್ಟ ನೋಡ್ತಾ ಇರ್ರಿ ನನ್ನ ವ್ಲಾಗ್. ಮತ್ತು ನಾಳೆ ಸಿಗೋಣ, ನಾಳೆ ವ್ಲಾಗ್ನಾಗ ಭೇಟಿ ಮಾಡ್ತೀನಿ. Thank you.